ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ನಾನು ಡೈಲಿ numerology ಭವಿಷ್ಯ ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ತಾರೀಕು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಸೈಕಿಕ್ ಸೆವೆನ್, ಡೆಸ್ಟಿನಿ ಸೆವೆನ್, ಸುಮಾರಾದ ದಿವಸ ಅಂತ ಹೇಳ್ಬೋದು. ಇವತ್ತು ಏಜ್ ವೈಸ್ ಹೇಳಬೇಕು ಅಂದರೆ ಒನ್ ಟು ಟ್ವೆಂಟಿ ಫೈವ್ ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ತುಂಬ ಒಳ್ಳೆ ದಿವಸ ಅಂತ ಅಂದ್ಕೊಂಡ್ರೆ ಒನ್ ಟು ಫೋರ್ ಫೈವ್ ಈ ನಾಲ್ಕು ಜನಕ್ಕೆ ಇವತ್ತು ತುಂಬಾ ಸಕ್ಸಸ್ಫುಲ್ ಡೇ ಅಂತ ಹೇಳ್ಬೋದು. ಅವರು ಅಂದ್ಕೊಂಡ ಕಾರ್ಯ ಎಲ್ಲ ಇವತ್ತು ಸಕ್ಸಸ್ ಆಗಿರುತ್ತೆ, ಆಗುತ್ತೆ. ದೇವಿ ಅನುಗ್ರಹ ಅವರಿಗೆ ಇವತ್ತು ತುಂಬಾ ಜಾಸ್ತಿ ಇದೆ. ಅದೇ ಥರ ನೋಡಬೇಕು ಅಂದರೆ twenty five to fifty age ಇರೋರಿಗೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂದರೆ ಅವರು ಕೂಡ ಒನ್ ಟು ಫೋರ್ ಫೈವ್ ಈ ಫೋರ್ ಡೇಸಲ್ಲಿ ಹುಟ್ಟಿದವರಿಗೆ ತುಂಬಾ ದೇವಿ ಅನುಗ್ರಹ ಅವ್ರ ಮೇಲೆ ಜಾಸ್ತಿ ಇದೆ. ಡೈರೆಕ್ಟಾಗಿ ಅವರ ಸಕ್ಸಸ್ ಸಿಗುತ್ತೆ. ಅದೇ ಥರ ನೋಡಬೇಕು ಅಂದರೆ ಫಿಫ್ಟಿ ಟು ಸೆವೆಂಟಿ ಫೈವ್ ಏಜಲ್ಲಿರೋರಿಗೆ ಕೂಡ ಒನ್ ಟು ಫೋರ್ ಫೈವ್ ಈ ನಾಲ್ಕು ದಿವಸ ಹುಟ್ಟಿದವರಿಗೆ ತಾಯಿ ಚಾಮುಂಡಿ ತಾಯಿನ ಅನುಗ್ರಹ ಅವರಿಗೆ ಇವತ್ತು ತುಂಬಾ ಜಾಸ್ತಿ ಇದೆ. ಅವ್ರು ಅಂದ್ಕೊಂಡ ಕಾರ್ಯ ಎಲ್ಲ ಅಚ್ಚುಕಟ್ಟಾಗಿ ಮುಗೀತೆ, ಸಕ್ಸಸ್ಫುಲ್ ಡೇ. Thank you. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಪ್ಲೀಸ್. ತೊಂಬತ್ತು ಪರ್ಸೆಂಟೇಜ್ ಸಬ್ಸ್ಕ್ರೈಬೇ ಮಾಡಲ್ಲ, ಹಾಗೇ ಡೈರೆಕ್ಟಾಗಿ ನೋಡ್ತಾ ಇದ್ದೀರಾ. ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋ ಲಿಂಕ್ ಮೇಲೆ ನೀವು ಪ್ರೆಸ್ ಮಾಡಿದರೆ numerology ವಿಡಿಯೋಸ್ ತುಂಬಾ ಇದೆ, ನೀವು ನೋಡ್ಬೋದು. Thank you.